ಯಾವ್ದೋ ಒಂದ್ ರೀತಿಲಿ ನೋವು ಅನ್ಭವಿಸ್ದೆ ಸಾಯಕ್ ಹೊಸ ಮೆಥಡ್ ಇದು. ಸೂಪರ್, ನಂಗೆಲ್ಲ ಗೊತ್ತಾಗತ್ತೆ. ಅವತ್ ನಿಂಗ್ ಅಷ್ಟೊಂದು ಅಡ್ವೈಸ್ ಮಾಡಿದ್ಮೇಲೆ ನೀನ್ ಬದ್ಲಾಗ್ತೀಯ ಅನ್ಕೊಂಡೆ. ಇದೇ ನಾನ್ ಮಾಡಿದ ತಪ್ಪು. ನೀನ್ ಈ ಪರಿಸ್ಥಿತಿಲಿ ನೋಡಿದ್ರೆ ಹೆತ್ತೋರ್ಗೆ ಎಷ್ಟು ಸಂಕಟ ಆಗ್ಬೋದು. ಒಂಚೂರು ಬುದ್ಧಿ ಇಲ್ಲ? ಹಾ, ನೀನ್ ಸಾಯ್ಬೇಕು ಅಂತ ಇಷ್ಟೊಂದು ಹಠ ಮಾಡ್ತಿದ್ಯಲ್ಲ, ಒಂದ್ ಸತಿನಾದ್ರೂ ನಿನ್ ಜೀವನದಲ್ಲಿ ಒಂದ್ ಕ್ಷಣಕ್ಕೆ ನೀನ್ ಬದುಕ್ಬೇಕು ಅಂತ ಹಠ ಮಾಡಿಲ್ವಾ? ನಾನ್ ಹೋಗಿ ಹೋಗಿ ನಿನಗ್ ಬುದ್ಧಿ ಹೇಳ್ತೀನಲ್ಲ, ನನ್ ತಲೆಗೆ ನಾನ್ ಹೊಡ್ಕೊ.
Shut up! Shut up! ಮಾತಾಡಿದ ತಕ್ಷಣ ಎಲ್ಲ ಗೊತ್ತಾಗತ್ತೆ ನನಗೆಲ್ಲ ಗೊತ್ತಾಗತ್ತೆ ಅಂತೀರಲ್ಲ, ಏನ್ರಿ ಗೊತ್ತಾಗತ್ತೆ ಬದನೆಕಾಯಿ ನಿಮ್ಗೆ? ಅಲ್ಲಿ ಹಿಲ್ ಟಾಪ್ ಅಲ್ಲಿ ಇಟ್ಕೊಂಡು ಕೆಳಗೆ ನೋಡ್ತಾ ಇದ್ದು ಡೆತ್ ಕಾಣ್ತಾ ಇರಲ್ಲ ಅಂತ ಬಗ್ ನೋಡ್ತಾ ಇದ್ದೆ ಅಷ್ಟೇ. ನಾನು ಸೂಸೈಡ್ ಮಾಡ್ಕೊಂಡು ಅಂತ ಕಾಣ್ತಾ ಇದ್ದೆ ನಾನು. ಅಲ್ಲಿ ನೀರೊಳಗೆ ಹೋಗ್ತಾ ಇರ್ಲಿಲ್ಲ, ಕಾಲ್ ತಣ್ಣಗಿರ್ಲಿ ಅಂತ ನೀರೊಳಗೆ ನಿಂತ್ಕೊಂಡಿದ್ದೆ ಅಷ್ಟೇ. ನೀರಲ್ಲಿ ಧುಮ್ಕಿ ಸಾಯಕ್ಕಲ್ಲ. ಇಲ್ಲಿ ಕುಡಿತಾ ಇರೋದು tea. Do you understand tea? Tea ಅದ್ರೊಳಗೆ ಹಾಕ್ತಾ ಇರೋದು ಶುಗರ್ ಫ್ರೀ, not Poisson. Yeah.